ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀರಾಮಚಂದ್ರಂ ಗುರುಪೂರ್ಣಬೋಧಂ ಶ್ರೀ ಸತ್ಯನಾಥೇಂದ್ರಮಪಿ ಪ್ರಣಮ್ಯ ಶ್ರೀಶಪ್ರಸತ್ಯೈ ವಿವೃಣೋಮಿ ಸಮ್ಯಕ್ ಶ್ರೀ ಸತ್ಯನಾಥಾಭ್ಯುದಯಾಖ್ಯಕಾವ್ಯಂ. ಶ್ರೀರಾಮಚಂದ್ರಂ ಶುಭವಕ್ತ್ರಚಂದ್ರಂ ಗುಣೌಘಸಾಂದ್ರಂ ಜನಕಾತ್ಮಜೇಂದ್ರಂ ನಿರಸ್ತತಂದ್ರಂ ಪ್ರಣಮಾಮಿ ವೀಂದ್ರಂ ಧನುರ್ಧರೇಂದ್ರಂ ತ್ರಿಜಗನ್ನರೇಂದ್ರಂ. ಯೋ ವ್ಯವ್ ಯೋ ವ್ಯಧ್ವಗಾನ್ ಸಾಧುಜನಾನಗಾಧ ಭವಾನ್ಯಧುಗಾನ್ ಭೂವ್ಯತೀರ್ಯ ಬಂಧೂ ಭುವ್ಯವತೀರ್ಯ ಬಂಧೂನ್ ಅಂಧುಸ್ಥಿತಾಂ ಛಕ್ತ ಇವೇ ಇವೋ ದಧಾರ ಮಧ್ವಃ ಸಮಾಮುದ್ಧರತಾದ್ಭವಾಂಧೋಃ. ತಂ ಸತ್ಯನಾಥಂ ಜನಗೀತಗಾಥಂ ಸಲ್ಲೋಕನಾಥಂ ಜಿತವಾದಯೂಥಂ ವಂದೇಭಿವಂದ್ಯಂ ದಯಯೈವ ಸೌವಾನಪೀಪಲಗ್ನೋ ನಪೀಪಲಗ್ನೋ ಹಿ ಚಿರಾಯ ಯೋಲಂ. ಸಮಸ್ತ ಗುರುಭ್ಯೋ ನಮಃ. ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಛಲಾರಿ ಶೇಷಾಚಾರ್ಯರ ಮಕ್ಕಳಾದ ಛಲಾರಿ ಸಂಕರ್ಷಣಾಚಾರ್ಯರು ಕರುಣಿಸಿದಂತಹ ಸುಂದರವಾದ ಸ ಶ್ರೀ ಸತ್ಯನಾಥಾಭ್ಯುದಯ ಎಂಬ ಕಾವ್ಯದ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ನಾವು ನಾಲ್ಕು ಸರ್ಗಗಳ ಚಿಂತನೆಯನ್ನು ಯಥಾಶಕ್ತಿಯಾಗಿ ಮಾಡಿದ್ದೇವೆ. ಐದನೇ ಸರ್ಗದಲ್ಲಿ ಮತ್ತೆ ಆ ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಮಹಿಮೆಯನ್ನ ನಿರೂಪಣೆ ಮಾಡ್ತಾರೆ. ಪರಮಾದ್ಭುತ ಕರ್ಮಣೋ ಶೃಣೋನ್ಮಹಿಮಾನಂ ಸತತ ಜಗದ್ಗುರೋಘೋ ಸದನಂತ ಪದ ಪ್ರಭೂತ್ತಮೋ ವಿಜಯಾಹ್ವಾನಪುರೀ ನಿಕೇತನಃ. ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಪರಮಾದ್ಭುತವಾದ ಕರ್ಮಗಳನ್ನ ಮಾಡ್ತಾ ಎಲ್ಲ ಕಡೆಗೂ ಕೀರ್ತಿಯನ್ನ ಹಬ್ಬಿಸಿದಂತಹ ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಮಹಿಮೆಯನ್ನ ವಿಜಾಪುರದ ದೊರೆ, ವಿಜಾಪುರದ ರಾಜ ಅನಂತ ಸಾಂಬಾಜಿ ಅಂತ ಅವ ಶ್ರವಣ ಮಾಡ್ತಾನೆ. ಅದನ್ನ ಮಹಿಮಾ ಶ್ರವಣ ಮಾಡಿ ಮಹಿಮಾ ಉಳ್ಳ ಇಂತಹ ಮಹಿಮಾ ಉಳ್ಳಂತಹ ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ದರ್ಶನವನ್ನು ನಾನು ಮಾಡಬೇಕು ಎಂಬುದಾಗಿ ಆ ದರ್ಶನ ಮಾಡ್ಕೋಬೇಕು ಅಂತ ಇಚ್ಛೆ ಪಡ್ತಾನೆ ಆ ಅನಂತ ಸಾಂಬಾಜಿ. ಅವ ಅನ್ಕೊಳ್ತಾನೆ, ಯತ್ರ ರಘೂತ್ತಮೋ ಹರಿಹಿ, ಎಲ್ಲಿ ರಾಮದೇವರ ಸನ್ನಿಧಾನ ಇರ್ತದೋ ಅಲ್ಲಿ ಎಲ್ಲಾ ಥರದ ಸಂಪತ್ತು ಇರ್ತದೆ. ಆರೋಗ್ಯ ಸಂಪತ್ತು, ಭಾಗ್ಯ ಸಂಪತ್ತು, ಐಶ್ವರ್ಯ, ಜ್ಞಾನ ಸಂಪತ್ತು, ಎಲ್ಲ ಥರದ ಸಂಪತ್ತು ಇರ್ತದೆ. ಆದ್ದರಿಂದ ನಮಗೆ ರಾಮದೇವರು ನಮ್ಮ ಊರಿಗೆ ಬರಬೇಕು ಎಂಬುದಾಗಿ ಇಚ್ಛಾದಿಂದ ಶ್ರೀಪಾದರನ್ನ ಆಹ್ವಾನ ಮಾಡಬೇಕು, ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರನ್ನ ಆಹ್ವಾನ ಮಾಡಬೇಕು ಎಂಬುದಾಗಿ ಸಿದ್ಧನಾಗ್ತಾನೆ. ಅನಂತ ಸಾಂಬಾಜಿ ಏನ್ ಮಾಡ್ತಾನೆ ಅಂದ್ರೆ, ಶ್ರೀಪಾದರ ಬಳಿಗೆ ಹೋಗ್ಲಿಕ್ಕೆ ಅಂತ ಗಂಧ, ಕರ್ಪೂರ, ಮಣಿಗಳು ಆ ಎಲ್ಲ ಒಂದು ಸಿದ್ಧ ಮಾಡಿ ಒಬ್ಬ ಬ್ರಾಹ್ಮಣನ ಮುಖಾಂತರ ಕಳಿಸಿಕೊಡ್ತಾನೆ. ಅಂದ್ರೆ ಯಾರನ್ನಾದ್ರೂ ನಾವು ಹಿರಿಯರನ್ನ ಕರಿಬೇಕಾದ್ರೆ ಹೆಂಗ್ ಕರಿಬೇಕು ಅಂತ ತಿಳಿಸಿಕೊಡ್ತಾರೆ. ಸುಮ್ನೆ ಹಾ ಹಂಗ ಬಂದ್ ಬರ್ರಿ, ನಾವು ಸಂಜೆ ಊಟಕ್ಕೆ ಬರ್ರಿ ಅಂತ ಹಿಂಗೆ ಕರೆದ್ಬಿಡೋದಲ್ಲ. ಅವ್ರ ಮುಂದೆ ಏನಾದ್ರೂ ಹಣ್ಣು ಕಾಯಿ ಇಟ್ಟು ನಾಳೆ ಮನೆಗೆ ಬರಬೇಕು ಎಂಬುದಾಗಿ ಸ್ವಾಗತ ಮಾಡಬೇಕು. ಹಾಗೆ ಅನಂತ ಸಾಂಬಾಜಿ ತಾನು ತನ್ನ ಯಥೋಚಿತವಾಗಿ ರಾಜ, ಹೇಳಿ ಕೇಳಿ ರಾಜ, ಯಥೋಚಿತವಾಗಿ ಎಲ್ಲ ಮಣಿಗಳು, ಉಪಾಯನ ಕಾಣಿಕೆಗಳು ಆ ಎಲ್ಲ ಸಿದ್ಧ ಮಾಡಿಕೊಂಡು ಬ್ರಾಹ್ಮಣನ ಮುಖಾಂತರ ಹೇಳಿ ಕಳಿಸ್ತಾನೆ. ಬ್ರಾಹ್ಮಣನ ಮುಖಾಂತರ ಒಬ್ಬ ಬ್ರಾಹ್ಮಣ ಬೇಗ ಸತ್ಯನಾಥರ ದರ್ಶನ ಆಗುತ್ತೆ ಅಂತ ಬೇಗ ಬರ್ತಾನೆ. ಸತ್ಯನಾಥ ತೀರ್ಥ ಶ್ರೀಪಾದರು ಸಾಂಗ್ಲಿ ಕ್ಷೇತ್ರದಲ್ಲೇ ಇರ್ತಾರೆ. ಅಲ್ಲಿ ಬಂದು ಉಪಾಯನಗಳನ್ನೆಲ್ಲ ರಾಜ ಏನ್ ಕೊಟ್ಟಿದ್ದಾನೆ ಎಲ್ಲ ಇಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಕೈ ಜೋಡಿಸಿ ವಿನಯದಿಂದ ತಲೆಬಾಗಿ ನಮಸ್ಕಾರವನ್ನ ಮಾಡಿದಾಗ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ತಾನೆ. ಸ್ವಾಮಿಗಳೇ, ತಮ್ಮ ಪಾದಕಮಲಗಳ ಸೇವೆಯಲ್ಲೇ ಅಪೇಕ್ಷೆ ನಾವು ಉಳ್ಳವರು, ಸೇವಾ ಭಾಗ್ಯ ನಮಗೆ ಕೊಡಬೇಕು. ನಿಮ್ಮ ದರ್ಶನ, ನಿಮ್ಮ ಸಂಭಾಷಣ, ನಿಮ್ಮ ಅನುಗ್ರಹ ವಚನ, ನಿಮ್ಮ ಪಾದಸ್ಪರ್ಶ, ನಿಮ್ಮ ನಮ್ಮ ಊರಿಗೆ ಪಾದಸ್ಪರ್ಶ, ಮುದ್ರಾಧಾರಣಗಳಿಂದ ನಮ್ಮ ಊರನ್ನ ಉದ್ಧಾರ ಮಾಡಬೇಕು ಎಂಬುದಾಗಿ, ವಿಜಾಪುರವನ್ನು ಉದ್ಧಾರ ಮಾಡಬೇಕು ಎಂಬುದಾಗಿ ಆ ಬ್ರಾಹ್ಮಣ ತಾನು ಹೇಳ್ತಾನೆ. ಸ್ವಾಮಿಗಳೇ, ತಾವು ಭೂಮಿಯಲ್ಲಿ ಸಂಚಾರ ಮಾಡ್ತಾ ಇದ್ದೀರಿ ಅಂದ್ರೆ ಅದು ಸೂರ್ಯ ಸಂಚಾರದಂತೆ, ಅದು ಪರೋಪಕಾರ. ಸೂರ್ಯ ಬಂದಾಗ ತನಗೇನೂ ಲಾಭ ಇಲ್ಲ ಸೂರ್ಯನಿಗೆ, ಪರೋಪಕಾರಕ್ಕಾಗಿ ಬರ್ತಾ ಹೆಂಗ ಬರ್ತಾನೋ ಹಂಗೆ ನಿಮ್ಮ ಸಂಚಾರ ಯಾಕೆ ಅಂದ್ರೆ ಪರೋಪಕಾರಕ್ಕಾಗಿ ನಿಮ್ಮ ಸಂಚಾರ. ಅಂದ್ರೆ ನೀವು ಕೂಡ ಬೇರೆ ಯಾವ ಪ್ರಯೋಜನವೂ ನಿಮಗಿಲ್ಲ, ಮತ್ತೊಬ್ಬರಿಂದ ಪ್ರಯೋಜನ ಇಲ್ಲ. ಆ ನೀವು ಸಂಚಾರ ಮಾಡೋದು ಮತ್ತೊಬ್ಬರ ಉದ್ಧಾರನ ಮಾಡಿ ಮಾಡ್ಲಿಕ್ಕೆ ಅಂತಾನೆ, ಉದ್ಧಾರ ಮಾಡ್ಲಿಕ್ಕೆ ಅಂತ ಮಾಡ್ತಾ ಇರ್ತೀರಿ. ಆದ್ದರಿಂದ ನಮ್ಮ ಉದ್ಧಾರಕ್ಕಾಗಿ ನಮ್ಮ ನಗರಕ್ಕೆ ಬರಬೇಕು ಎಂಬುದಾಗಿ ರಾಜ ಹೇಳ್ತಾ ಇದ್ದಾನೆ ಎಂಬುದಾಗಿ ಆ ಅತಿ ಭಕ್ತಿಯಿಂದ ನಮಸ್ಕಾರ ಮಾಡಿ ನತಿಪೂರ್ವಕಮಾದರೇಣ ಸಪ್ರಯಯಾಚೇ ಭವತೋ ಗುರೂನಿತಿ ಇತಿ ತಂ ಸಮುದೀರ್ಯ ಸದ್ವಿಜೋ ವಿರರಾಮ ಪ್ರವಣಃ ಕೃತಾಂಜಲಿಃ. ಹೇ ಜಗದ್ಗುರು, ನಿಮಗೆ ನಮಸ್ಕಾರ. ನಮ್ಮ ಅನ ಅನಂತ ಸಾಂಬಾಜಿ ಹೀಗೆ ಶಿರಸಾ ನಮಸ್ಕಾರ ಮಾಡಿ ಅವನು ಪ್ರಾರ್ಥನೆ ಮಾಡಿದ್ದಾನೆ ಎಂಬುದಾಗಿ ಹೇಳಿ ತಾನು ನಮಸ್ಕಾರ ಮಾಡ್ತಾನೆ, ಬ್ರಾಹ್ಮಣ ನಮಸ್ಕಾರ ಮಾಡ್ತಾನೆ. ಆ ಮಹಾವೈರಾಗ್ಯ ಶಿಖಾಮಣಿಗಳಾದಂತಹ ಕೃಪಾಲುಗಳಾದ ಶ್ರೀಪಾದರು ಆ ಬ್ರಾಹ್ಮಣನ ಮಾತನ್ನು ಕೇಳಿ ಸರಿ ಉದ್ಧಾರ ಮಾಡಬೇಕು ಅಂತ ಹಿಂಗೆಲ್ಲ ಕೇಳಿಕೊಂಡಾಗ ಆಯಿತು, ಭಕ್ತರ ಜನ ಉದ್ಧಾರಕ್ಕಾಗಿ ರಾಮದೇವರ ದರ್ಶನ ಮಾಡಿಸ್ಬೇಕು, ಅವರಿಗೆಲ್ಲ ಉಪದೇಶ, ಮುದ್ರಾಧಾರಣೆ, ಆಶೀರ್ವಾದ ಮಾಡಬೇಕು ಎಂಬುದಾಗಿ ವಿಜಾಪುರ ನಗರಕ್ಕೆ ಸಂಚಾರ ಮಾಡಬೇಕು ಅಂತ ಇಚ್ಛಾ ಪಡ್ತಾರೆ. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಇಚ್ಛಾ ಪಡ್ತಾರೆ. ಅಂತಹ ಶ್ರೀಪಾದರಿಂದ ಆ ಅಪೇಕ್ಷೆ ಪಟ್ಟು ಶ್ರೀಪಾದರಿಗೆ ಹಿಂಗ ಹೇಳಿದಾಗ ಬ್ರಾಹ್ಮಣ ಶ್ರೀಪಾದರ ಆಶೀರ್ವಾದವನ್ನ ತಗೊಂಡು ತಾನು ಬೇಗನೆ ವಿಜಾಪುರಕ್ಕೆ ಹೋಗ್ತಾನೆ. ಆ ಸ್ವಾಮಿಗಳು ಆಯ್ತು ನಾ ಬರ್ತೇನೆ ಅಂತ ಹೇಳಿ ಹೇಳ್ತಾರೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು. ಅವಾಗ ಅವನು ಕೂಡ ಸರಿ ಅಂತೇಳಿ ಬಂದು ಅನಂತ ಸಾಂಬಾಜಿಯವನ ಮುಂದೆ, ರಾಜನ ಮುಂದೆ ಹೇಳ್ತಾನೆ, ಇಲ್ಲ ಸ್ವಾಮಿಗಳು ಬರ್ತಾ ಇದ್ದಾರೆ, ಸ್ವಾಮಿಗಳು ಇನ್ನೇನು ಶೀಘ್ರದಲ್ಲಿ ಬರ್ತಾರೆ ಅಂತ ಇಷ್ಟು ಹೇಳಿದಾಗ ಅನಂತ ಸಾಂಬಾಜಿ ತುಂಬಾ ಖುಷಿ ಆಗುತ್ತೆ, ತುಂಬಾ ಖುಷಿ. ಅವನ ಜೊತೆಗೆ ರಾಯಸ ಪತ್ರ ಕೊಟ್ಟು ಕಳಿಸಿರ್ತಾರೆ ಸ್ವಾಮಿಗಳು. ರಾಯಸ ಪತ್ರ ಅಂತೆಲ್ಲ ಇರ್ತವೆ ಮಠದಿಂದ ರಾಯಸ ಪತ್ರಗಳು. ಆ ರಾಯಸ ಪತ್ರ ಬಂದಾಗ ಅತ್ಯಂತ ವೈಭವದಿಂದ ಸ್ವಾಗತ ಮಾಡ್ತಾನೆ, ರಾಯಸ ರಾಯಸ ಪತ್ರಕ್ಕೆ ಸ್ವಾಗತ ಮಾಡ್ತಾನೆ. ಹೇಗೆ ಅಂದ್ರೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರನ್ನ ಹೇಗೆ ಸ್ವಾಗತ ಮಾಡಬೇಕು ಹಂಗೆ ಆ ಪತ್ರಕ್ಕೂ ರಾಯಸ ಪತ್ರಕ್ಕೂ ಸ್ವಾಗತ ಮಾಡ್ತಾನೆ. ಅವಾಗೆಲ್ಲ ಹಂಗೆ ಇದ್ದು, ಏನಾದರೂ ಪತ್ರಗಳು ಬಂದ್ರೆ ಮಠದಿಂದ ಕ್ಷೇತ್ರಗಳಿಂದ ಪತ್ರ ಬಂದ್ರೆ ಅದಕ್ಕೆಲ್ಲ ಬಂದ ತಕ್ಷಣ ಕುಂಕುಮ, ಅರ್ಶಿನ ಕುಂಕುಮ ಎರಿಸಿ, ಹೂ ಎರಿಸಿ, ಒಂದೊಂದು ಮಂಗಳಾರತಿ ಮಾಡಿ ಉಪ ತೆಗೆದಿದ್ರು. ಆ ಹಾಗೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಕರುಣಿಸಿ ಕಳಿಸಿದಂತಹ ಆ ರಾಯಸ ಪತ್ರವನ್ನ ಅತ್ಯಂತ ಗಜಾದಿ ವೈಭವಗಳಿಂದ ಅದನ್ನು ಬರಮಾಡಿಕೊಂಡು ಆ ರಾಯಸ ಪತ್ರವನ್ನ ಪೂಜಾ ಪೂಜಾ ಮಾಡಿ ಅದನ್ನು ಪಠಣ ಮಾಡಿದ್ರಂತೆ, ಆಮೇಲೆ ಓದಿದ್ರಂತೆ. ಹೀಗೆ ಪರಮಾನಂದ ಸಾಗರದಲ್ಲಿ ಮುಳುಗಿದ್ದಾನೆ ರಾಜ, ಎಲ್ಲ ಅಧಿಕಾರಿಗಳು ಮುಳುಗಿದ್ದಾರೆ, ಸೇವಕರು, ಜನರು ಸಂತೋಷ ಪಡ್ತಾ ಇದ್ದಾರೆ. ಏನೋ ಸಂತೋ ಹುಮ್ಮಸ್ಸಿನಲ್ಲಿ ಸಂತೋಷದಿಂದ ತಳಿರು ತೋರಣಗಳೆಲ್ಲ ಕಡೆ ಇಡೀ ಊರಿಗೆ ತಳಿರು ತೋರಣ, ಬಾಳೆ ಅಡಿಕೆ ಕಂಬಗಳು ಹಿಂಗ ಅಲಂಕಾರ ಮಾಡ್ತಾ ಇದ್ದಾರೆ. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಆ ಅನೇಕ ಬ್ರಾಹ್ಮಣ ಸಂಘದವರಿಂದ ಕೂಡಿಕೊಂಡು ಶಂಖ, ತಾಳ, ಅನೇಕ ವಾದ್ಯಗಳಿಂದ ಜನರಿಂದ ಕೂಡಿಕೊಂಡು ವಿಜಾಪುರಕ್ಕೆ ಬರ್ತಾ ಇದ್ದಾರೆ. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಬರ್ತಾ ಬರ್ತಾ ಇದ್ದಾರೆ.
ಆ ಮುಂದೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಹತ್ರತ್ರ ಬರ್ತಾ ಇನ್ನು ಎರಡು ಯೋಜನ ದೂರ ಇದ್ದಾರೆ, ಇನ್ನು ಎರಡು ಯೋಜನ ಸುಮಾರು ಒಂದು ಹದಿನೈದು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಇದ್ದಾರೆ ಅನ್ನೋ ಸುದ್ದಿ ಕೇಳಿದಾಗಲೇನೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರನ್ನ ಬರಮಾಡಿಕೊಡಬೇಕು, ಬರಮಾ ಅವರನ್ನು ಸ್ವಾಗತ ಮಾಡಬೇಕು ಅಂತ ಹೇಳಿ ಚದುರಂಗ ಸೈನ್ಯ ತಗೊಂಬಂದಿದ್ದ ಸಾಂಬಾಜಿ, ಆ ಅನಂತ ಸಾಂಬಾಜಿ ಚದುರಂಗ ಸೈನ್ಯ ತಗೊಂಬಂದು ಅವರನ್ನು ಸ್ವಾಗತ ಮಾಡ್ಲಿಕ್ಕೆ ಅಂತ ಬರ್ತಾ ಬರ್ತಾ ಇದ್ದಾನೆ. ಅನೇಕ ಆನೆಗಳ ಸಾಲುಗಳು, ಅನೇಕ ಕುದುರೆಗಳ ಸಾಲುಗಳು, ಕುದುರೆಗಳು, ಆನೆಗಳು, ಸೈನ್ಯ ಸೈನ್ಯ ಆ ಸೈನಿಕರೆಲ್ಲ ಆಯುಧಗಳನ್ನ ಆ ಆಯುಧಗಳನ್ನ ಅನೇಕ ಒಂದು ವಿಜಯ ಪತಾಕೆಗಳನ್ನ ಹಿಡ್ಕೊಂಡು ವೇಷಭೂಷಣಗಳಿಂದ ಸಿದ್ಧರಾಗಿ ಅವರನ್ನು ಸ್ವಾಗತ ಮಾಡ್ತಾ ಮಾಡ್ತಾ ಇದ್ದಾರೆ. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರನ್ನ ಎದುರುಗೊಂಡು ಸ್ವಾಗತ ಮಾಡ್ತಾ ಇರುವಾಗ ಆ ಅವರ ಸಾಮ್ಯವನ್ನು ಯಾರಿಂದ ಎಣಿಸಿ ಸಾಧ್ಯ? ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಗಾಂಭೀರ್ಯ, ಅವರ ಅದ್ಭುತವಾದ ಜ್ಞಾನ ಅವರಿಗೆ ಅವರೇ ಸಾಟಿ ಅಂತ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಬಂದಿದ್ದಾರೆ. ಉತ್ತಮ ಕುದುರೆಗಳನ್ನ ಕಟ್ಟಿದಂತಹ ರಥದಲ್ಲಿ ಆ ಅನೇಕ ಒಂದು ವೈಭವದ ಒಂದು ರಥದಲ್ಲಿ ತಾನು ಬಂದ, ಇಳಿದ, ವಾಹನದಿಂದ ಇಳಿದು ಸತ್ಯನಾಥ ತೀರ್ಥರನ್ನು ನೋಡಿದ ತಕ್ಷಣ ಇಳಿದು ಕೆಳಗೆ ಇಳಿದು ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಅನಂತ ಸಾಂಬಾಜಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ನಮಸ್ಕಾರ ಮಾಡುವಾಗ ಬಂಗಾರ ಬೆಳ್ಳಿ ಪುಷ್ಪಗಳ ಮಳೆಯನ್ನ ಸುರಿಸ್ತಾನೆ. ಸತ್ಯನಾಥ ತೀರ್ಥರ ಮೇಲೆ ಅಭಿಷೇಕವನ್ನ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಧನ ಕನಕ ರತ್ನ ರೇಷ್ಮೆ ವಸ್ತ್ರ ಎಲ್ಲ ಕಾಣಿಕೆಯಾಗಿ ಸಮರ್ಪಣೆ ಮಾಡಿ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾನೆ. ಹೀಗೆ ಅನೇಕ ಊರಿನ ಮುಖಂಡರು, ಅಧಿಕಾರಿಗಳು ಅವರೂ ಕೂಡ ಬಂದವರೆಲ್ಲ ನಮಸ್ಕಾರ ಮಾಡ್ತಾರೆ. ಶ್ರೀಪಾದರು ಅತ್ಯಂತ ವೈಭವದಿಂದ ಆ ಆ ಒಂದು ವಿಜಾಪುರಕ್ಕೆ ಬಂದಿದ್ದಾರೆ. ನಗರಕ್ಕೆ ಒಳಗೆ ಬಂದರು. ಶ್ರೀಮಠದ ಶಿಷ್ಯ ಪರಿವಾರವು ಕೂಡ ಅವರವರಿಗೆ ಯೋಗ್ಯ ಪ್ರ ಪ್ರಕಾರವಾಗಿ ಯೋಗ್ಯತೆ ಅವರವರ ಅವರವರಿಗೂ ಕೂಡ ಗೌರವಿಸಿ ಅವರನ್ನು ಸ್ವಾಗತ ಮಾಡಿಕೊಂಡು ಆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ತಾವು ಇಂದ್ರನಂತೆ ಶೋಭಿಸ್ತಾ ಇದ್ದಾರೆ. ಇಂದ್ರ ಚಂದ್ರನಂತೆ ಶೋಭಿಸ್ತಾ ಇದ್ದಾರೆ. ಜನ ಎಲ್ಲ ಅಂತಿದ್ರಂತೆ, ಇವರೇನು ಇಂದ್ರರೋ ಚಂದ್ರರೋ ಸೂರ್ಯರಂತೆ ಶೋಭಿಸ್ತಾ ಇದ್ದಾರೆ, ಏನು ಸೂರ್ಯರೋ ಅಂತ ಹಿಂಗ ಆ ತರ ಕಾಣ್ತಾ ಇದ್ರು. ಹೀಗೆ ನಗರವನ್ನ ಸಮೀಪ ಸಮೀಪಿಸ್ತಾ ಅನೇಕ ವಾದ್ಯಗಳು, ಮೃದಂಗಗಳು, ಶಂಖಗಳು, ದುಂದುಬಿಗಳು, ನಗಾರಿಗಳು ಶೋಭಿಸ್ತಾ ಇದ್ದಾವೆ, ಮೊಳಗ್ತಾ ಇದ್ದಾವೆ. ಆ ವಾದ್ಯಗಳಿಂದ ಆ ಆ ದೊಡ್ಡ ವಾದ್ಯಗಳು ಇಡೀ ವಿಜಾಪುರಕ್ಕೆ ಕೇಳಿಸ್ತಂತೆ, ಇಡೀ ವಿಜಾಪುರಕ್ಕೆ ಕೇಳಿಸ್ತು. ಆ ಅವಾಗ ಕೆಲವೊಬ್ರು ಯಾರು ಗೊತ್ತಾಗಿದ್ದಿಲ್ಲ, ಅವ್ರಿಗೂ ಗೊತ್ತಾಯ್ತು, ಇಡೀ ಬಿಜಾಪುರಕ್ಕೆ ಎಲ್ಲ ಏನೋ ಸತ್ಯನಾಥ ತೀರ್ಥ ಶ್ರೀಪಾದಂಗಳು ಬಂದಾರ ಅನ್ನೋ ಸುದ್ದಿ ಎಲ್ಲ ಊರಿಗೂ ಇಡೀ ಊರಿಗೆ ಗೊತ್ತಾಗೋಯ್ತು. ಅಂತಹ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಅವರ ಅವರ ಪಾದಕಮಲಗಳಿಗೆ ಎಲ್ಲ ಜನರು ಸಮುದ್ರ ತೆರೆಯಂತೆ ನಾ ಮುಂದೆ ನಾ ಮುಂದೆ ನಾ ಮುಂದೆ ನಾ ಮುಂದೆ ಅಂತೇಳಿ ನಮಸ್ಕಾರ ಮಾಡ್ಲಿಕ್ಕೆ ಬರ್ತಾ ಬರ್ತಾ ಇದ್ದಾರೆ. ಆ ಅಂತಹ ಅಂತಹ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ತಾವು ಅತೀ ಸುಂದರವಾದ ದೇಹವನ್ನ ಧರಿಸಿದಂಥವರು, ಅರ್ಥಾತ್ ಅವರ ದೇಹದ ದೇಹದ ಸೌಂದರ್ಯ, ಗಾಂಭೀರ್ಯ, ಅವರ ಅದ್ಭುತವಾದ ರೂಪ, ಅದನ್ನು ನೋಡ್ಲಿಕ್ಕೆ ಅಂತ ಎಲ್ಲ ಜನ ಸೇರಿ ಸೇರಿದ್ದಾರೆ. ಆಬಾಲ ವೃದ್ಧಕರು, ಬಾಲಕರು, ವೃದ್ಧರು, ಎಲ್ಲ ಪ್ರಜೆಗಳು ಎಲ್ಲರೂ ಕೂಡ ನಾ ಮುಂದೆ ನಾ ಮುಂದೆ ಅಂತ ಹೇಳಿ ಅವರ ಪ್ರಸನ್ನ ಮುಖವನ್ನು ನೋಡ್ಲಿಕ್ಕೆ ಅಂತ, ಅವರ ಅನುಗ್ರಹ ಪಡಿಬೇಕು ಅಂತ ಹತ್ರ ಹತ್ರ ಬರ್ತಾ ಬರ್ತಾ ಇದ್ದಾರೆ. ಕೆಲವರು ದೂರದಿಂದ ನಮಸ್ಕಾರ ಮಾಡ್ತಾರೆ, ಕೆಲವರು ಸಮೀಪ ಹತ್ರ ಹತ್ರ ಬಂದು ನಮಸ್ಕಾರ ಮಾಡ್ತಾರೆ, ಕೆಲವರು ಅಲ್ಲಲ್ಲಲ್ಲಿ ನಮಸ್ಕಾರ, ಎಲ್ಲಿ ನಿಂತಾರೋ ಅಲ್ಲೇ ನಮಸ್ಕಾರ ಮಾಡ್ತಾರೆ. ಜನ ಜರಾಶಿ, ಜನ ಜಂಗುಳಿ, ಎಲ್ಲಿ ಸಿಗುತ್ತೋ ಅಲ್ಲೇ ನಮಸ್ಕಾರ ಮಾಡ್ತಾ ಮಾಡ್ತಾ ಒಟ್ಟಾರೆ ಅವರ ಅನುಗ್ರಹವನ್ನ ಪಡಿಬೇಕು ಅಂತ ಬಂದಿದ್ದಾರೆ. ಆ ಕಟ್ಟಿದ ತೋರಣಗಳು, ಎಲ್ಲ ಕಡೆ ಕಟ್ಟಿದ ತೋರಣಗಳು. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರಿಗೆ ಆ ಚಾಮರ ಹಾಕ್ಲಿಕ್ಕೆ ಇಬ್ಬರು ಶಿಷ್ಯರು ಚಾಮರ ಹಾಕ್ತಾ ಇದ್ದರಂತೆ. ಉಪ್ಪರಿಗೆ ಮೇಲೆ ಜನ ನಿಂತು ನೋಡ್ತಾ ಇದ್ದಾರೆ. ಉಪ್ಪರಿಗೆ ಮೇಲೆ ಜನ ನಿಂತು ಆ ಕಿಮಯಂ ಸಗುರುಹು ದ್ವಿಜಾಧಿರಾಟ್ ಉತ ಹಂಸಃ ಕಿಮಯಂ ಮಹಾಪ್ರಭಃ ಉತ ವಿಗ್ರಹವತ್ತಮೋ ತಪೋ ಮಹತ್ತಮವೇಕ್ಷ್ಯ ಇತ್ತಂ ಅತರ್ಕಯನ್ ಬುಧಾಘ. ಸತ್ಯನಾಥರನ್ನು ನೋಡಿದ ತಕ್ಷಣ ಆ ಯಾರು ಇಂದ್ರದೇವರೇ ಬಂದಾರೇನೋ, ಚಂದ್ರನೇ ಬೃಹಸ್ಪತ್ಯಾಚಾರ್ಯ ಬಂದಾರೇನೋ, ಚಂದ್ರ ಬಂದದ್ದಾನೋ, ಅಥವಾ ಸೂರ್ಯನೇ ಬಂದು ಹೇಳ್ತಿದ್ದಾನೇನೋ ಅಂತ ಅನಿಸಿರ್ಬೇಕು. ಆ ಥರ ಅವರ ಒಂದು ತೇಜಸ್ಸು, ಅವರ ವರ್ಚಸ್ಸು. ಉಪ್ಪರಿಗೆ ಮೇಲೆ ಮೇಲೆ ಎಲ್ಲ ಮೇಲೆ ಮೇಲೆ ಮನೆ ಮೇಲೆ ನಿಂತ್ಕೊಂಡು ಜನ ನೋಡ್ತಾ ಇದ್ದಾರೆ. ಎಲ್ಲ ಎಲ್ಲ ಕಡೆ ಜನ ನಿಂತುಕೊಂಡು ನೋಡ್ತಾ ನೋಡ್ತಾ ಇದ್ದಾರೆ. ಎಲ್ಲ ಅನ್ಕೊಂಡ್ರಂತೆ, ವಿಜಾಪುರ ಈ ಏನು ಸುಕೃತ ಮಾಡಿತ್ತು, ಏನು ಪುಣ್ಯ ಮಾಡಿತ್ತು, ಯಾಕೆ ಇಂಥ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಪಾದ ಧೂಳಿ ಈ ನೆಲದ ಮೇಲೆ ಬಿದ್ದಿದೆ, ಅವರ ದರ್ಶನ ಇಡೀ ಬಿಜಾಪುರಕ್ಕಾಗ್ತಾ ಇದೆ, ಬಹಳ ಭಾಗ್ಯ, ಬಹಳ ಪುಣ್ಯ ಅಂತ ಸ್ಮರಣೆ ಮಾಡ್ತಾ ಇದ್ದಾರೆ. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಎಲ್ಲೇ ಇದ್ರು ಪುಣ್ಯ ಇಲ್ಲದೆ ಇದ್ದವರು ಕಾಣೋದೇ ಇಲ್ಲ. ಅವರು ಪುಣ್ಯ ಇದ್ದವರಿಗೆ ಮಾತ್ರ ಕಾಣ್ತಾರೆ, ಪುಣ್ಯ ಇಲ್ಲದೆ ಇದ್ದವರು ಕಾಣ್ತಾನೆ ಇರಲಿಲ್ಲ. ಆ ಈ ಬಂದದ್ದನ್ನು ಗೊತ್ತಾಗಿ ಬ್ರಾಹ್ಮಣ ಸುವಾಸನೆಯರು ಬಂದು ತಾವು ದೂರದಿಂದ ಆರತಿಯನ್ನು ಬೆಳಗಿದ್ದಾರೆ, ಆರತಿ ಬೆಳಗಿದ್ದಾರೆ. ಆ ಅನಂತ ಸಾಂಬಾಜಿ ತಾನು ಸಂತೋಷದಿಂದ ಅವನನ್ನು ಅವರನ್ನು ಬರೆಮಾಡಿಕೊಂಡು ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಅನಂತ ಸಾಂಬಾಜಿಯ ಮನೆಯನ್ನ ಪ್ರವೇಶ ಮಾಡ್ತಾರೆ. ಮನೆಗೆ ಬರ್ತಾರೆ. ಆ ಅನೇಕ ಜನ್ಮಗಳಿಂದ ಸಂಪಾದಿತವಾದ, ಅನೇಕ ಜನ್ಮಗಳ ಸಂಪಾದಿತವಾದಂತಹ ಪುಣ್ಯದಿಂದ ಅವನ ಅವನಿಗೆ ದೊಡ್ಡ ಭಾಗ್ಯ, ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ತಮ್ಮ ಮನೆಗೆ ಬರುವಂತಹ ಭಾಗ್ಯ, ದೊಡ್ಡ ಭಾಗ್ಯ ಅವನಿಗೆ ಸಿಕ್ಕಿದೆ. ಬಂದ್ರು, ವಿಶಾಲವಾದ ಮಂಟಪ, ಹೇಳಿ ಕೇಳಿ ರಾಜ, ಏನು ವೈಭವಕ್ಕೆ ಏನು ಏನು ಕೊರತೆ ಇಲ್ಲ, ಉತ್ತಮವಾದ ಮಂಟಪ. ಆ ಉತ್ತಮ ಉತ್ತಮವಾದ ಮಂಟಪದಲ್ಲಿ ಒಂದು ವೇದಿಕೆ, ವೇದಿಕೆಯಲ್ಲಿ ಉತ್ತಮವಾದ ಸಿಂಹಾಸನ, ಆ ಸಿಂಹಾಸನದಲ್ಲಿ ಸ್ವಾಮಿಗಳು ಆಸೀನರಾಗಿದ್ದಾರೆ. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಕೂತ್ಕೊಂಡಿದ್ದಾರೆ. ಅವರನ್ನ ಕೂಸು ಕೂಡಿಸಿ ಪರಮಾದರಿಂದ ಪಾದಪೂಜೆ ಮಾಡಿ ನಮನವನ್ನ ನಮ ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ಆ ಪಾದಪೂಜೆ ಮಾಡಿದ ಜಲವನ್ನ ಶಿರ ಶಿರಸ್ಸಿನಲ್ಲಿ ಧರಿಸಿ ತಾನು ನಮಸ್ಕಾರ ಮಾಡ್ತಾನೆ. ಆ ಅನೇಕ ರಾಜ ಮುದ್ರಿಕೆಗಳು, ಬಂಗಾರದ ವರಾಹ ವರಾಹಗಳು ಎಲ್ಲಗಳನ್ನ ಇಟ್ಟು ಸಮರ್ಪಣೆ ಮಾಡಿ ಮಂಗಳಾರತಿ ಮಾಡ್ತಾನೆ, ಪಾದ ಪಾದಾರತಿ ಮಾಡ್ತಾನೆ. ಹೀಗೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರನ್ನು ನೋಡಬೇಕು ಅಂತ ಎಲ್ಲ ಜನರು ನಿಂತುಕೊಂಡು ಅರಮನೆಯಲ್ಲಿ ಆ ಪಾದಪೂಜೆ ಸಮಯದಲ್ಲಿ ಎಲ್ಲರೂ ನೋಡುತ್ತಾ ನೋಡ್ತಾ ಇದ್ದಾರೆ. ಆ ಅವ್ರಿಗೆ ಮಂತ್ರಾಕ್ಷತೆ ಕೊಟ್ಟರಂತೆ. ಸತ್ಯನಾಥ ತೀರ್ಥ ಪಾದಪೂಜೆ ಆದ್ಮೇಲೆ ಮಂತ್ರಾಕ್ಷತೆ ಕೊಡ್ತಾರೆ. ನಿನಗೆ ಯಾವುದೇ ತರದ ವಿಘ್ನ ಬರುವುದಿಲ್ಲ, ನಿನಗೆಲ್ಲ ಒಳ್ಳೇದಾಗತ್ತೆ ಎಂಬುದಾಗಿ ಹೇಳಿ ಆಶೀರ್ವಾದವನ್ನ ಮಾಡಿದ್ದಾರೆ. ಹೀಗೆ ಶ್ರೀಪಾದಂಗಳವರು ಅನೇಕ ನಮ್ಮ ದೇವರ ಅನುಗ್ರಹದಿಂದ ನಮ್ಮ ಮಂದಿರಕ್ಕೆ ಬಂದಿದ್ದಾರೆ ಅಂದ್ರೆ ಆ ಅದರಿಂದ ಗುರುಗಳು, ಪಿತೃಗಳು, ಎಲ್ಲ ದೇವತೆಗಳು ಸಂತುಷ್ಟರಾಗಿದ್ದಾರೆ ಅನ್ನೋದು ನಿಶ್ಚಿತ ಅಂತ ಸ್ತೋತ್ರ ಮಾಡ್ತಾನೆ ರಾಜ, ನಮಸ್ಕಾರ ಮಾಡ್ತಾನೆ. ಹೀಗೆ ಪಾದಾರವಿಂದದಲ್ಲಿ ಎಲ್ಲವನ್ನ ಅರ್ಪಿಸಿದಂತಹ ಅನಂತ ಸಾಂಬಾಜಿ ತಾನು ನಾನು ಧನ್ಯ ಅಂತ ಘೋಷಣೆ ಮಾಡ್ಕೊಳ್ತಾನೆ. ನಾನು ಧನ್ಯ ಇವತ್ತು ಧನ್ಯನಾದೆ ಅಂತ ಘೋಷಣೆ ಮಾಡ್ಕೊಳ್ತಾನೆ. ಹೀಗೆ ಅಲ್ಲಿ ಆ ಇದ್ದಾಗ ಪ್ರತಿನಿತ್ಯ ರಾಮದೇವರನ್ನ, ಮೂಲ ರಾಮದೇವರು, ಮೂಲ ಸೀತಾದೇವಿ, ದಿಗ್ವಿಜಯ ರಾಮದೇವರು, ಪ್ರಸನ್ನ ವಿಠಲ ದೇವರು, ವಂಶರಾಮದೇವರು, ವ್ಯಾಸಮುಷ್ಟಿಕೆಗಳು ಅವುಗಳನ್ನ ಭಕ್ತಿಯಿಂದ ಪೂಜಾ ಪೂಜೆಯನ್ನ ಮಾಡ್ತಾ ಇದ್ರು. ಆ ಪೂಜೆಯನ್ನ ಮುಗಿದಾದ ಮೇಲೆ ಪೂಜೆ ಮುಗಿದಾದ ಮೇಲೆ ಸಜ್ಜನರಿಗೆ ಶಂಖಪ್ರೋಕ್ಷಣೆ ಮಾಡಿ ತೀರ್ಥವನ್ನ ಕೊಟ್ಟು ಅಷ್ಟೂ ಜನಕ್ಕೆ ತೀರ್ಥ ಕೊಡ್ತಾ ಇದ್ರು. ಅಷ್ಟೂ ಜನಕ್ಕೆ ತೀರ್ ಇಷ್ಟು ಜನಕ್ಕೆಲ್ಲ ತೀರ್ಥ ಕೊಡ್ತಾ ಇದ್ದವ್ರ ಶ್ರಮ ಆಗ್ತಿತ್ತೆ ಶ್ರಮ ಆಗ್ತಿತ್ತೋ ಇಲ್ಲೋ ಅಂತಂದ್ರೆ ಆ ಶ್ರಮ ಆಗುತ್ತೋ ಬಿಡುತ್ತೋ, ಆದ್ರೆ ಜನರು ಉದ್ಧಾರ ಆಗ್ಬೇಕು ಎಂಬ ಭಾವನೆಯಿಂದ ಕೊಡ್ತಾ ಇದ್ರು. ಜನರ ಉದ್ಧಾರ ಆಗ್ಬೇಕು ಅಂತ ಅವ್ರಿಗೆ ಶ್ರಮ ಆಗುದಿಲ್ಲ ಇರ್ಲಿ, ಅದಾದ್ರೂ ಸಹಿತ ಸಜ್ಜನರು ಉದ್ಧಾರ ಆಗ್ಬೇಕು. ಹೇಗೆ ಗಂಗಾದೇವಿ ಭೂಮಿಗೆ ಇಳಿದು ಆ ಭೂಮಿ ಭೂಮಿಯಲ್ಲಿ ಇದ್ದವರನ್ನ ಉದ್ಧಾರ ಮಾಡಿ ಆ ಪಾತಾಳಕ್ಕೆಯೂ ಪಾತಾಳದಲ್ಲೂ ಹೋಗಿ ಹೆಂಗ ಅವಳು ಪ್ರಯಾಣ ಬೆಳೆಸಿಲ್ಲೋ ಹಾಗೆ ಜನರನ್ನ ಪಾವನಗೊಳಿಸ್ಬೇಕು ಅಂತ, ಪವಿತ್ರನ್ನಾಗಿ ಮಾಡಬೇಕು ಅಂತ ಜ ಮಹಾತ್ಮರು ಸಂಚಾರ ಮಾಡ್ತಾ ಇರ್ತಾರೆ. ಅದು ಅವರ ಸ್ವಭಾವ. ಹೀಗೆ ಶ್ರೀಪಾದಂಗಳವರು ಶಂಖ, ಚಕ್ರ, ಮುದ್ರೆಗಳನ್ನ ಎಲ್ಲ ಸಜ್ಜನರಿಗೆ ಮುದ್ರಾಧಾರಣೆ ಮಾಡಿಸ್ತಾ ಇದ್ರು. ಕೆಲವೊಬ್ಬರಿಗೆ ಕೃಷ್ಣ ಮಂತ್ರ, ವೇದವ್ಯಾಸ ಮಂತ್ರ, ಅನೇಕ ಮಂತ್ರಗಳ ಉಪದೇಶವನ್ನ ಮಾಡ್ತಾ ಇದ್ರು. ಒಂದು ಸಂದರ್ಭದಲ್ಲಿ ಒಂದು ಉಪವನ ಇತ್ತು, ಆ ರಾಜನ ಉಪವನ. ಅಲ್ಲಿ ರಘು ದೇವರ ಪೂಜಾ ನಡಿಬೇಕು, ರಾಮದೇವರ ಪೂಜಾ ಆಗ್ಬೇಕು ಎಂಬುದಾಗಿ ಕೇಳಿಕೊಂಡಾಗ, ಪ್ರಾರ್ಥನೆ ಮಾಡಿದಾಗ ಅಲ್ಲಿ ಹೋಗಿ ಆ ಶ್ರೀಪಾದರು ವನಕ್ಕೆ ಬರ್ತಾರೆ. ಆ ವನಕ್ಕೆ, ತನ್ನ ಉಪವನಕ್ಕೆ ಬರ್ತಾರೆ. ಅಲ್ಲಿ ಗಿಳಿಯೇ ಗಿಳಿ ಅನೇಕ ಪಕ್ಷಿಗಳೇ ಸ್ವಾಗತ ಮಾಡಿದಂಗಿತ್ತು. ಅಷ್ಟು ಇಂಪಾದ ಒಂದು ಆ ಧ್ವನಿಯಿಂದ ಕೂಡಿದಂತಹ ವನ. ಅಲ್ಲಿ ಹೋಗಿದ್ದಾರೆ. ಅನೇಕ ಫಲಗಳು, ಪುಷ್ಪಗಳು, ಪತ್ರಗಳು, ಚಿಗುರುಗಳು ಅದರಗಳಿಂದ ಶೋಭಿಸಿದಂತಹ ವನ. ಆ ವನದಲ್ಲಿ ಸರೋವರ, ಸರೋವರದಲ್ಲಿ ಕಮಲ ಪುಷ್ಪಗಳಿಂದ ಕೂಡಿದಂತಹ ಸರೋವರ. ಆ ಅದನ್ನ ಪ್ರವೇಶ ಮಾಡಿದಾಗ ಸತ್ಯನಾಥ ತೀರ್ಥರನ್ನ ಎಲ್ಲ ಎಲ್ಲ ಅಲ್ಲಿಯೇ ಒಂದು ಸಂತೋಷ ಪಡ್ತಾ ಇದ್ವಂತೆ ಪಕ್ಷಿಗಳು, ಅಲ್ಲಿಯ ಎಲ್ಲವೂ ಕೂಡ ಸಂತೋಷ ಪಡ್ತಾ ಇದ್ವು. ವಾಯು, ಅಲ್ಲಿಯ ಸರೋವರದಲ್ಲಿ ಹರ ವಿಹಾರ ಮಾಡುವ ಮಂದ ಗಾಳಿ, ಮಂದ ವಾಯು, ಅದು ವಾಯುವಿನ ಅಂಶರಾದಂತಹ ಮಧ್ವಾಚಾರ್ಯ ಪೀಠದಲ್ಲಿ ಬಂದಂತಹ ಸತ್ಯನಾಥರನ್ನ ತಮ್ಮ ಬಾಂಧವ ಎಂಬುದಾಗಿ ಪ್ರೀತಿಯಿಂದ ಆಲಿಂಗನ ಮಾಡಿಕೊಂಡಂಗಿತ್ತು. ಅಂತಹ ಆ ಥರ ವಾಯು ಇತ್ತು. ಮನೋ ಒಂದು ಅದ್ಭುತವಾದ ವನವನ್ನ ವೀಕ್ಷಣೆ ಮಾಡಿ ಬಾಳೆ ಕಂಬಗಳಿಂದ ಕೂಡಿದಂತಹ ಒಂದು ಮಂಟಪದಲ್ಲಿ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ರಘುನಾಥ ದೇವರನ್ನ ಅರ್ಥಾತ್ ರಾಮದೇವರನ್ನ ಭಕ್ತಿಯಿಂದ ಪೂಜಾ ಮಾಡಿದ್ದಾರೆ. ಆ ಪೂಜಾ ಕಾಲದಲ್ಲಿ ಮಯೂರ ಅರ್ಥಾತ್ ನವಿಲು, ಕೋಗಿಲೆ, ಗಿಳಿ ಅವೇ ಅವೇ ಹಾಡಾಡ್ದಂಗಿತ್ತು, ಅವೇ ಒಂದು ಸ್ತೋತ್ರ ಮಾಡಿದಂಗಿತ್ತು, ಆ ಥರ ಧ್ವನಿ ಬರ್ತಾ ಇತ್ತು. ಹೀಗೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ವನದಲ್ಲಿ ಹರಿಪೂಜನ, ಭೋಜನ, ಭಗವತ್ ಪ್ರಸಾದಗಳನ್ನ ಮುಗಿಸಿ ಗಜತುರಗಾದಿ ವೈಭವಶಾಲಿಯಾದಂತಹ ಆ ಅನಂತ ಸಾಂಬಾಜಿಯೊಂದಿಗೆ ಅವನ ಮನೆಗೆ ಮತ್ತೆ ಹೊರಟಿದ್ದಾರೆ. ಆ ವನದಿಂದ ಮನೆಗೆ ಬಂದರು. ಅನಂತ ಸಾಂಬಾಜಿ ಹೀಗೆ ಕೆಲ ದಿನಗಳವರು ಶ್ರೀಪಾದರನ್ನು ತನ್ನ ಮನೆಯಲ್ಲೇ ತನ್ನ ಮನೆಯಲ್ಲೇ ಇರಿಸಿಕೊಂಡು ತಾನು ಅಲ್ಲೇ ಇಲ್ಲೇ ಇರ್ರಿ ಅಂತ ಹೇಳಿದಾಗ ಅಲ್ಲೇ ಇದ್ದು ಪಾಠ ಪ್ರವಚನಾದಿಗಳನ್ನ ಪೂಜಾದಿಗಳನ್ನ ಮಾಡ್ತಾ ಮಾಡ್ತಾ ಶ್ರೀಪಾದರನ್ನ ಭಕ್ತಿಯಿಂದ ಪೂಜಿಸಿದ್ದಾನೆ, ಅವರ ಆಶೀರ್ವಾದವನ್ನ ಪಡೆದಿದ್ದಾನೆ. ಹೀಗೆ ಸೇವೆಯನ್ನ ಪಡೆದು ಶ್ರೀಪಾದರು ಸಂತೋಷದಿಂದ ಅವನಿಗೆ ಅನುಗ್ರಹವನ್ನ ಮಾಡಿ ಪುಣ್ಯಶ್ಲೋಕ ಅಂತ ಒಂದು ಬಿರುದು ಕೊಟ್ಟರಂತೆ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು. ಅನಂತ ಸಾಂಬಾಜಿ ಎಂಬ ರಾಜನಿಗೆ ಪುಣ್ಯಶ್ಲೋಕ ಅಂತ ಬಿರುದು ಕೊಟ್ಟರು. ಅವ ಮುಂದೆ ಪುಣ್ಯಶ್ಲೋಕ ಅಂತಲೇ ಪ್ರಸಿದ್ಧನಾದ, ಪುಣ್ಯಶ್ಲೋಕ ರಾಜ ಅಂತಲೇ ಪ್ರಸಿದ್ಧ ಆದ. ಅಂತಹ ದಯಾಮಯಿಗಳಾದ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ವಿಜಾಪುರದಲ್ಲಿ ಭಾರೀ ಶ್ರೀಮಂತರು ಅಂತ ಕರೆಸಿಕೊಂಡಂತಹ ಅವತ್ತಿನ ಧರ್ಮಾಜಿ ಹೀಗೆ ಮೊದಲಾದವರು ಎಲ್ಲರೂ ಕೂಡ ಅವರ ಆದರದಿಂದ ಬಂದು ಭಕ್ತಿಯಿಂದ ಪೂಜಾ ಮಾಡಿದ್ದಾರೆ, ಸ್ವಾಗತ ಭಕ್ತಿಯಿಂದ ಸಾಷ್ಟಾಂಗ ನಮಸ್ಕಾರ ಮಾಡಿದ್ದಾರೆ. ಹೀಗೆ ಎಲ್ಲರಲ್ಲೂ ದಯಾ ಮಾಡಿ ಎಲ್ಲರಿಗೂ ಅನುಗ್ರಹವನ್ನ ಮಾಡಿ ಜನರಿಗೆ ನಿತ್ಯದಲ್ಲೂ ದಿಗ್ವಿಜಯ ರಾಮಚಂದ್ರ ದೇವ, ಶ್ರೀ ಮೂಲರಾಮ, ಶ್ರೀ ಸೀತಾ ಮೂಲ ಸೀತಾದೇವಿ, ವಂಶರಾಮ, ಪ್ರಸನ್ನ ವಿಠಲ ದೇವರು, ವ್ಯಾಸಮುಷ್ಟಿಗಳ ದರ್ಶನ, ತಪ್ತ ಮುದ್ರಾಧಾರಣ ಎಲ್ಲ ಮಾಡಿಸ್ತಾ ಮಾಡಿಸ್ತಾ ಸಂತೋಷಪಡಿಸಿ ಎಲ್ಲರಿಗೂ ಅನುಗ್ರಹ ಮಾಡಿ ಬಿಜಾಪುರದಲ್ಲಿ ಸನ್ಮಾನಿತರಾಗಿ ಶ್ರೀಪಾದಂಗಳವರು ಆನೆ, ಕುದುರೆ ಎಲ್ಲ ಮೊದಲಾದ ವೈಭವ ಒಂದು ಒಂದರೊಂದಿಗೆ ಶಿಷ್ಯವೃಂದ ಸಮೇತರಾಗಿ ತಾವು ಹೊರಟಿದ್ದಾರೆ. ಆ ವಿರಹವನ್ನ ತಾಳಲಾರದೆ ರಾಜ ಮೊದಲಾದವರೆಲ್ಲ ಮತ್ತೆ ಹಿಂಬಾಲಿಸಿ ಅನುಗ್ರಹ ಮಾಡಬೇಕು ಅಂತ ಕೇಳಿಕೊಂಡಾಗ ಅವರಿಗೆ ವಚನಗಳನ್ನ ಸುವಚನಗಳನ್ನ ಹೇಳಿ ಸಮಾಧಾನ ಮಾಡಿ ಸಂತೋಷದಿಂದ ಹೊರಟಿದ್ದಾರೆ. ಹೀಗೆ ಲಕ್ಷ್ಮೀಪತಿಯನ್ನ ಸಂತೋಷಗೊಳಿಸ್ತಾ ಬ್ರಹ್ಮವರ್ಚಸ್ಸಿನಲ್ಲಿ ಅಗ್ನಿಯಂತೆ ಇರುವ, ಚಂದ್ರನಂತೆ ಮುಖವುಳ್ಳಂತಹ, ಸಜ್ಜನರೆಂಬ ಕಮಲಗಳಿಗೆ ಸೂರ್ಯನಂತೆ ಇರುವಂತಹ ಪರಮ ಪವಿತ್ರರು ಜಯಶೀಲರು ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಹೀಗೆ ಶೋಭಿಸ್ತಾ ತಾವು ಹೊರಟಿದ್ದಾರೆ. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ನಂತರ ಬಂದು ಸಾಂಗ್ಲಿ ಕ್ಷೇತ್ರಕ್ಕೆ ಬಂದು ಆ ಅನೇಕ ವರ್ಣಾಶ್ರಮೋಚಿತವಾದ ಕೃತ್ಯವನ್ನ ಮಾಡ್ತಾ ಸತ್ಯನಿಧಿ ತೀರ್ಥ ಪ್ರಭಾವದಿಂದ ಉಂಟಾದದ್ದು ಎಲ್ಲವೂ ಕೂಡ ಸತ್ಯ ನಮ್ಮ ಗುರುಗಳ ಅನುಗ್ರಹದಿಂದ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಹೀಗೆ ಅನ್ನುವಲ್ಲಿಗೆ ಪಂಚಮ ಸರ್ಗವನ್ನ ಮುಗಿಸ್ತಾ ಇದ್ದಾರೆ. ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ವಿಜಾಪುರ ಯಾತ್ರಾ, ವಿಜಾಪುರ ದಿಗ್ವಿಜಯ ಮಾಡಿದ್ದಾರೆ ಅನ್ನೋ ಕಥಾನಕ್ಕೆ ಬಂದಾಗಲೇ ನಮ್ಮ ಗುರುಗಳಾದಂತಹ ಅದೇ ಪರಂಪರೆಯಲ್ಲಿ ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಪರಂಪರೆಯಲ್ಲಿ ಬಂದಂತಹ ನಮ್ಮ ಗುರುಗಳಾದ ಶ್ರೀ ಶ್ರೀ ಸತ್ಯಾತ್ಮ ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ಸಾವಿರದ ಎಂಟು ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ಕೂಡ ದಿ ವಿಜಾಪುರ ದಿಗ್ವಿಜಯ ಮಾಡಿದ್ದಾರೆ. ಆ ಇವಾಗ ಅಲ್ಲೇ ಇದ್ದಾರೆ, ಇವಾಗ ವಿಜಯಪುರದಲ್ಲೇ ಇದ್ದಾರೆ. ಆ ವಿಜಾಪುರದಲ್ಲಿರುವಾಗಲೇ ಈ ವಿಜಾಪುರದ ಕಥೆ ಬಂದಿದೆ. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ವಿಜಾಪುರದ ದಿಗ್ವಿಜಯ ಮಾಡಿದ್ದಾರೆ ಅನ್ನೋ ಒಂದು ಕಥಾನಕ ಹೇಳುವಾಗಲೇ ನಮ್ಮ ಸ್ವಾಮಿಗಳು ವಿಜಾಪುರದಲ್ಲಿದ್ದಾರೆ ಅಂದ್ರೆ ಅದು ಸ್ವಾಮಿಗಳಿಗೆ ಗುರುಗಳಿಗೆ ಅದು ಪ್ರೀತಿ ಆಗಿದೆ ಅಂತ ನಾವು ಚಿಂತನೆ ಮಾಡ್ತಾ ಆ.
ಇತಿ ಶ್ರೀ ಸತ್ಯನಾಥಾಭ್ಯುದಯೇ ಕಾವ್ಯೆ ಪಂಚಮಃ ಸರ್ಗ ಶ್ರೀಕೃಷ್ಣಾರ್ಪಣಮಸ್ತು. ಪಂಚಮ ಸರ್ಗವನ್ನು ಮುಗಿಸಿದ್ದಾರೆ. ಮುಂದೆ ಆರನೇ ಸರ್ಗದಲ್ಲಿ ಮತ್ತೆ ವಿಷಯವನ್ನ ನಿರೂಪಣೆ ಮಾಡ್ತಾರೆ. ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ಮರ್ಪಿತಂ ಪ್ರಕ್ಷೀಮಾನಿ ದುಃಖಾನಿ ಯನ್ನಾಮತಃ ಅಕ್ಷರೋ ಜರ ಸರ್ವದೈವಾಮೃತಃ ಕುಕ್ಷಿಕಂ ವಿಶ್ವವಿ ಸಂಚದಾಜಾತಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲ ಖಂಡಮಂಡಲಂ. ಶ್ರೀಕೃಷ್ಣಾರ್ಪಣಮಸ್ತು.